ಇದಕ್ಕೆ ಮ್ಯಾಚಿಂಗ್ ಹಿಪ್ಪು ಚೈನ್ ಕೂಡ ಬರುತ್ತೆ. ನಾನು ಹೊಸ್ತಿದ್ದಾರೆ ಸೆಲೆಬ್ರಿಟಿ ಆರ್ಡರ್ ಅಂತಾನೆ ಹೇಳ್ಬೋದು. ಸೇಮ್ ಕ್ವಾಲಿಟಿ ಬರುತ್ತೆ, ಬಟ್ ಡಿಸೈನ್ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ green choker. I mean, hello, welcome back to my YouTube channel Adya jewellery vlog. ಎಲ್ಲರೂ ಕೂಡ ವೆರಿ ವೆರಿ ಹ್ಯಾಪಿ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತೂ ಮಸ್ತಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಆಬ್ವಿಯಸ್ಲಿ ಜುವೆಲ್ಸ್ನ ತೋರಿಸೇ ತೋರಿಸ್ತೀನಿ. ಆ್ಯಂಡ್ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಸ್ಟಾರ್ಟ್ ಆಗಿದೆ ರೀ. ಎಸ್, ನಿಮಗೂ ಕೂಡ ಜುವೆಲ್ಸ್ ಬೇಕಾ, ಸ್ಯಾರೀಸ್ ಬೇಕಾ, ಖಂಡಿತವಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಒಂದು ಚೆಕ್ ಮಾಡಿ. ಹಾಗೆ ಇಲ್ಲೂ ಕೂಡ ನಿಮ್ಗೆ ಒಂದಷ್ಟು ಕಲೆಕ್ಷನ್ಸ್ನ ತೋರಿಸ್ತೀನಿ, ನೋಡ್ತಾ ಇರಿ. ನಿಮ್ಗೆ ಯಾವ್ದೆಲ್ಲ ಇಷ್ಟ ಆಗಿದೆ ನೀವು ಅದನ್ನು ಕೆಳಗಡೆ ಬರ್ತಾರೆ ಅಂತ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಬೇಕು ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒನ್ಸ್ ಚೆಕ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನಗೆ ಯಾವುದೆಲ್ಲ ಆರ್ಡರ್ ಆಗಿದೆ ಅದನ್ನು ಒನ್ಸ್ ತೋರಿಸ್ತೀನಿ ಬನ್ನಿ. ಆಫ್ಟರ್ ಲಾಂಗ್ ಟೈಮ್ ನನಗಾಗಿರೋಂಥ ಆರ್ಡರ್ಸ್ನ ತೋರಿಸ್ತಾ ಇರೋದು ಒಟ್ಟಿಗೇನೆ. ಎಸ್, ನನಗೆ ಇವತ್ತು ಇಷ್ಟೆಲ್ಲ ಆರ್ಡರ್ ಆಗಿದೆ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು this beautiful Lakshmi face. ನೀವೇ ನೋಡ್ತಾ ಇದ್ದಾರಲ್ವ ಎಷ್ಟು ಚೆನ್ನಾಗಿದೆ ಅಂದರೆ ಇದಂತೂ ಸೀರಿಯಸ್ ಆಗಿ ಪ್ರೈಸ್ಗೂ ಇದಕ್ಕೂ ಕಂಪೇರೇ ಮಾಡೋಕ್ಕಾಗೋದಿಲ್ಲ, ಅಷ್ಟು ಕ್ವಾಲಿಟಿ ಆಗಿದೆ. ಆ್ಯಂಡ್ ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಫೇಸ್ ತುಂಬ ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಆ್ಯಂಡ್ ಲಕ್ಷಣವಾಗಿ ಅಷ್ಟು ಬ್ಯೂಟಿಫುಲ್ ಆಗಿದೆ ಇದಂತೂ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಜಾಮಾಲೆ ಗುಂಡು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರು, ಮೇಡಮ್ ನಮ್ಗೆ ತರಿಸ್ಕೊಡಿ ತರಿಸ್ಕೊಡಿ ಒನ್ ಗ್ರಾಮಲ್ಲಿ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಮೀನ್ಸ್ ಒನ್ ಗ್ರಾಮ್ ಗೋಲ್ಡಲ್ಲಿ ಯಾವ ಥರ ಪಾಲಿಶ್ ಬರುತ್ತಲ್ವಾ ಅದೇ ಥರ ಪಾಲಿಶ್ ಬರುತ್ತೆ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಒಂದಕ್ಕೆ ತ್ರೀ ಟೆನ್ ರುಪೀಸ್, ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ. ಅದನ್ನು ಇಬ್ಬರು ಕಸ್ಟಮರ್ ಆರ್ಡರ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು this beautiful combo. ಅದರಲ್ಲಿ ನಿಮಗೆ ನೆಕ್ ಪೀಸ್ ಬರುತ್ತೆ ಆ್ಯಂಡ್ ಲಾಂಗ್ ಹಾರಮ್ ಬರುತ್ತೆ with this beautiful earrings. And ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand three fifty rupees free shipping ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂಥ ನಾನ್ ಐಡಲ್ ಕ್ರಿಸ್ಟಲ್ ಹಾರಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ನೋಡಿ ಇಯರಿಂಗ್ಸು ಕೂಡ ಅಷ್ಟೇ ನಾನ್ ಐಡಲೇ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ಗೈಸ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಇದರ ಪ್ರೈಸ್ ಬಂದ್ಬಿಟ್ಟು seven ninety one rupees free shipping ಆಗುತ್ತೆ. ನೆಕ್ಸ್ಟ್ ಕರಿ ಜಡರ ಸರ, ನಿಮ್ಗೆಲ್ಲರೂ ಕೂಡ ಗೊತ್ತೇ ಇರುತ್ತೆ, ನನ್ನ ಪೇಜಲ್ಲಿ ತುಂಬಾ ಫೇಮಸ್ ಈ ಸರ. ಆಫ್ಟರ್ ಲಾಂಗ್ ಟೈಮ್ ರೀಸ್ಟಾಕ್ ಆಗಿದೆ. I think more than one ಮಂತೇ ಆಗಿತ್ತು ಇದು ಸ್ಟಾಕ್ ಇಲ್ಲ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿ. ವಯಸ್ಸು ಇವಾಗ ನಿಮ್ಗೆ ಯಾವ ಥರ ಬೇಕು, ಎಷ್ಟು ಬೇಕು ಅಷ್ಟು ಕೂಡ ನಿಮಗೆ ಕರಿ ಜಡರ ಸರ ರೀಸ್ಟಾಕ್ ಆಗಿದೆ ಸೇಮ್ ಕ್ವಾಲಿಟಿಯಲ್ಲಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful choker. ಇದರ ಪ್ರೈಸ್ ಓಕೆ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈವ್ ನೈಂಟಿ ರುಪೀಸ್ ಆಗುತ್ತೆ. ಆ್ಯಂಡ್ this beautiful choker, ಈ ಚೋಕರ್ ಅಂತೂ ತುಂಬಾ ಚೆನ್ನಾಗಿದೆ.
ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ five ninety nine rupees free shipping ಆಗುತ್ತೆ. ಆ್ಯಂಡ್ ಇದು ತುಂಬ ಎಲಿಗೆಂಟ್ ಆಗಿದೆ ಆ್ಯಂಡ್ ಟ್ರೆಡಿಷನಲ್ ಲುಕ್ನ ಕೊಡುತ್ತೆ. ನೋಡಿ, ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ seven ninety nine rupees free shipping ಆಗುತ್ತೆ. ಆ್ಯಂಡ್ this beautiful ದೀಪ ಟೈಪಲ್ಲಿ ಬರುವಂಥ ನೆಕ್ ಪೀಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ five fifty rupees free shipping ಆಗುತ್ತೆ. ಆ್ಯಂಡ್ ಇದು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ನೋಡೋದಕ್ಕೆ ಸಿಂಪಲ್ ಥರ ಕಾಣಿಸುತ್ತೆ, ಬಟ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಕೂಡ ತುಂಬ ಕ್ಯೂಟ್ ಆಗಿದೆ. ಆ್ಯಂಡ್ this beautiful ಇದು ಬಂದ್ಬಿಟ್ಟು ನಿಮಗೆ just rupees four ninety rupees ಆಗುತ್ತೆ. ಆ್ಯಂಡ್ ಇದನ್ನು ಯಾರು ಆರ್ಡರ್ ಮಾಡ್ಕೊಂಡ್ರು ಅಂತ ಹೇಳ್ತೀನಿ. ಒಬ್ಬರು ಸೆಲೆಬ್ರಿಟಿ ಕಸ್ಟಮರ್ ಈ ನಾಲ್ಕನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ದಾರೆ. ಯಾರು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ನನ್ನನ್ನು ಟ್ರಸ್ಟ್ ಮಾಡಿ ಮುಂಚೆನೇ ಅಮೌಂಟನ್ನು ಹಾಕಿ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. Thank you so much. And ಇನ್ನೊಂದು ಮರ್ತ್ಬಿಟ್ಟೆ, ಇದೇ ಕಸ್ಟಮರ್ ಏನು ಈ ಹಾರಮ್ನ ಬುಕ್ ಮಾಡ್ಕೊಂಡಿದ್ದೀರಲ್ವಾ, ಇದೇ ಕಸ್ಟಮರು ಇದನ್ನು ಕೂಡ ಒಂದನ್ನು ಬುಕ್ ಮಾಡ್ಕೊಂಡಿದ್ದಾರೆ. ಹಿಪ್ ಚೈನು, ಸಾರಿ ಹಿಪ್ ಬೆಲ್ಟು ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ six seventy rupees free shipping ಆಗುತ್ತೆ. ಸೊ ಇಷ್ಟು ಆಗಿರುವಂಥ online orders. Thank you so much ಎಲ್ರಿಗೂ. ಎಸ್, ಬಟ್ ಇದರಲ್ಲಿ ಒಂದು ಹ್ಯಾಪಿ ನ್ಯೂಸ್ ಏನು ಗೊತ್ತಾ, ಇವಾಗ ಆರ್ಡರ್ಸ್ ತೋರಿಸಿದ್ರಲ್ಲಿ ನಾನು ತೋರಿಸಿದಂತಹ ಮೂರು ಜುವೆಲ್ಸ್ ಮೂರು ಜ್ಯುವೆಲ್ರಿನ ಇವರು ಆರ್ಡರ್ ಮಾಡ್ಕೊಂಡಿದ್ದಾರೆ. ಸೆಲೆಬ್ರಿಟಿ ಆರ್ಡರ್ ಅಂತಲೇ ಹೇಳ್ಬೋದು. ನಾನು ಇವ್ರಿಗೆ ಒನ್ಸ್ ಪ್ರಮೋಷನ್ ಕೂಡ ಕೊಟ್ಟಿದ್ದೆ. ಆವಾಗಿನ ಇವರು ಬಂದು ನನ್ನ ರೆಗ್ಯುಲರ್ ಕಸ್ಟಮರ್ ಆಗಿದ್ರು. ಇವರು ಮತ್ತು ಅಂಜಲಿ ಮ್ಯಾಮ್ ಅವರು, ಮತ್ತು ಪಾರು ಸೀರಿಯಲ್ ಬರ್ತಿತ್ತಲ್ಲ, ಅವರು ಎಲ್ಲರೂ ಕೂಡ ನನ್ನ ಕಡೆ ಬೈ ಮಾಡ್ತಾರೆ. ಅಂದರೆ ಪಾರು ಸೀರಿಯಲ್ ಬರ್ತಿದ್ದಾಗ ಅವರು ಬೈ ಮಾಡ್ತಾಯಿದ್ರು, ಮೋಕ್ಷಿತಾ ಅವರು. ಇವಾಗ ಸ್ಟಾಪ್ ಆಗಿದ್ದಾರೆ, ಸೊ ಅವರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಬಟ್ ಇವಾಗ ಅಂಜಲಿ ಅವರು ಅಂತ ಅಂದರೆ ಅಲ್ಲಿ ಫೋಟೋ ಹಾಕ್ತೀನಿ ನೋಡಿ, ಅವರು ಅವ್ರ ಹೆಸರು ನನಗೆ ramachari serial ಅವ್ರ ಅಮ್ಮ ಆ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಅವರು, ಒಂದು ಚಾರು ಮ್ಯಾಮ್ ಅವರು, ಅವರು ಕೂಡ ಬೈ ಮಾಡ್ತಾರೆ. ಸೀರಿಯಸ್ ಆಗಿ ನಂಗೆ ತುಂಬಾ ಖುಷಿ ಆಗುತ್ತೆ. ಅವ್ರು ಹೇಳ್ತಾರೆ ನಿಮ್ಮ ಕಡೆ ಅಫೋರ್ಡಬಲ್ ಪ್ರೈಸ್ ಇರುತ್ತೆ ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಅಂತ. Thank you ma'am. Yes, and ಇವತ್ತಿನ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಹೊಸ ಕಲೆಕ್ಷನ್ ಯಾವ್ದು ತಂದಿದ್ದೀರಾ ತೋರಿಸಿ ಅಂತ ಹೇಳ್ತೀರಾ. ಮತ್ತು ರೀಸ್ಟಾಕ್ ನಿನ್ನೆ ಒಂದನ್ನು ಮರ್ತು ಬಿಟ್ಟಿದೆ. ನಿನ್ನೆ ಯಾವುದೆಲ್ಲ ಯಾವುದು ರೀಸ್ಟಾಕ್ ಆಗಿದೆ ಅನ್ನೋ ಕಲೆಕ್ಷನಲ್ಲಿ ಒಂದು ಕಲೆಕ್ಷನ್ ಮರ್ತು ಬಿಟ್ಟಿದೆ. ಒಂದು ರೀಸ್ಟಾಕ್ ಮಾಡಿದ್ದೀನಿ, ಇನ್ನೊಂದು ಅಪ್ಡೇಟ್ ಕೂಡ ಮಾಡಿದ್ದೀನಿ. ಈ ಅಪ್ಡೇಟ್ ಏನಪ್ಪ ಅಂತ ಅಂದರೆ, I think ನಾನು ಶಾಪ್ನ ಸ್ಟಾರ್ಟ್ ಮಾಡಿದಾಗಿದೆ ನನಗೆ ಆಗಿರುವಂತಹ ಮೋಸ್ಟ್ ಸೆಲ್ಲಿಂಗ್ ಜ್ಯುವೆಲ್ರಿ ಅಂದರೆ ಇದೇನೇನೆ. ಆ್ಯಂಡ್ ಇದೇನಪ್ಪ ಅಂತ ಅಂದರೆ ತುಂಬ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿಗೂ ಪ್ರೈಸ್ಗೂ ಕಂಪೇರ್ ಮಾಡಿದ್ರೆ ಹೌದಾ ಇಷ್ಟು ಕಮ್ಮಿ ಪ್ರೈಸ್ಗೆ ಈ ಥರ ಒಂದು ಕ್ವಾಲಿಟಿ ಸಿಗುತ್ತಾ ಅಂತ ಖಂಡಿತವಾಗೂ ನಿಮಗೆ ಅನಿಸುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ? So this beautiful set with jhumka. So ನಿಮ್ಗೆ ಇದ್ರಲ್ಲಿ ಯಾವುದೇ ಥರ ಕ್ವಾಲಿಟಿ ಚೇಂಜ್ ಆಗಿಲ್ಲ. ಆ್ಯಂಡ್ ಡಿಸೈನಲ್ಲಿ ಆಗಿರ್ಬೋದು, ಕ್ವಾಲಿಟಿಲಿ ಆಗಿರ್ಬೋದು, ಕಲರಲ್ಲಿ ಆಗಿರ್ಬೋದು. ಈ ಜುಮ್ಕಾಗೆ ತುಂಬ ಜನ ಹೇಳ್ತಾರೆ ನಮ್ಗೆ ಪರ್ಟಿಕ್ಯುಲರಾಗಿ ಇದೇ ಜುಮ್ಕಾ ಬೇಕು, ಸೊ ನಮಗೆ ಚೇಂಜ್ ಆದರೆ ಬೇಡ ಇದರಲ್ಲಿ ಅಂತ ಹೇಳ್ಬಿಟ್ಟು ತುಂಬ ಜನ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ರೀಸ್ಟಾಕ್ ಆದಾಗ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಸೆಟ್ ಬೇಕು ಅಂತ ತೊಗೊಂಡ್ರೆ ತುಂಬ ಜನ ಇದ್ದಾರೆ. ಅವಾಗ ಮತ್ತೆ ಕೇಳುವಾಗ ನಾನು ಇಲ್ಲಮ್ಮ ಸ್ಟಾಕ್ ಔಟ್ ಆಗ್ಬಿಟ್ಟಿದೆ ಸ್ವಲ್ಪ ದಿವಸ ಅಂತ ಹೇಳಿದೆ. ಎಸ್, ಆ ಸ್ವಲ್ಪ ದಿವಸ ಮುಗ್ದು ಇವಾಗ ರೀಸ್ಟಾಕ್ ಆಗಿದೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಗೆ ಇದು ಫುಲ್ಲು ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಇದು ಕೂಡ ಜುಮ್ಕಾ ನಿಮಗೆ ಬ್ಯೂಟಿಫುಲ್ ಆಗಿ ಬರುತ್ತೆ.
ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand three fifty rupees free shipping ಆಗುತ್ತೆ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಜೊತೆಗೆ ಫ್ರೀ ಗಿಫ್ಟ್ ಕೂಡ ಇರುತ್ತೆ. ಓಕೆನಾ ಮ್ಯಾಮ್? ಇದರಲ್ಲಿ ಅಪ್ಡೇಟ್ ಹೇಳ್ತೀರಾ ಅಂತ ಹೇಳಿದ್ರಲ್ಲ, ಅಪ್ಡೇಟ್ ಏನು ಅಂತ ನೀವು ಕೇಳ್ಬೋದು. ಅಪ್ಡೇಟ್ ಏನಪ್ಪಾ ಅಂದ್ರೆ ಈ ಬಾಕ್ಸ್ ಏನು ಈ ಬಾಕ್ಸ್ ಅಲ್ಲಿ ಕೊಡ್ತೀರಾ ಅಂತ ಕೇಳ್ಬಿಡಿ. ನೋ, ಏನಪ್ಪಾ ಅಂತ ಅಂದ್ರೆ ಸೇಮ್ ಜ್ಯುವೆಲ್ರಿ. ತುಂಬಾ ಜನ ಇದನ್ನ ನಮ್ಗೆ ನೀವು ಇದು ಮಾಡ್ಕೊಡಿ, ಏನಪ್ಪಾ ಸೆಮಿ ಬ್ರೈಡಲ್ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಎಸ್, ಇವಾಗ ಸೆಮಿ ಬ್ರೈಡಲ್ ಸೆಟ್ ಬಂದಿದೆ. ಹೆಂಗೆ ಇದೆ ತೋರಿಸ್ತೀನಿ ನೋಡಿ. ನೆಕ್ ಪೀಸ್, ಇಯರಿಂಗ್ಸ್, ಹಾರಂ ಅಂಡ್ ಇದ್ರ ಜೊತೆಗೆ ನಿಮ್ಗೆ ಹಿಪ್ ಚೈನ್ ಕೂಡ ಬರುತ್ತೆ. ಅಂಡ್ ಎಸ್, ಇದೇ ಇದ್ರ ಅಪ್ಡೇಟ್. ಏನಪ್ಪಾ ಅಂತ ಸುಮಾರು ಜನ ಕೇಳ್ತಿದ್ದ ರಿಕ್ವೆಸ್ಟೆಡ್ ಕ್ವಶನ್ ಇದೆ, ಮ್ಯಾಮ್ ನಮ್ಗೆ ಇದ್ರ ಜೊತೆ ಹಿಪ್ ಬೆಲ್ಟ್ ಕೂಡ ಬೇಕು, ತರ್ಸ್ಕೊಡಕ್ಕಾಗತ್ತಾ? ನಮ್ಗೆ ಅದಕ್ಕೆ ಮ್ಯಾಚಿಂಗ್ ಹಿಪ್ ಬೆಲ್ಟ್ ಬೇಕು, ತರ್ಸ್ಕೊಡಕ್ಕಾಗತ್ತಾ? ಆಗತ್ತಾ ಆಗತ್ತಾ? ಎಸ್, ಫೈನಲಿ ಇವಾಗ ಆಗಿದೆ ನೋಡಿ. ಇದಕ್ಕೆ ಮ್ಯಾಚಿಂಗ್ ಹಿಪ್ ಚೈನ್ ಕೂಡ ಬರುತ್ತೆ. ನಾನು ಹೊಸದಾಗಿ ಕಾಂಬೋ ಬಂದಿರೋದ್ರಿಂದ ತರ್ಸಿದ್ದೀನಿ. ಸೇಮ್ ಇದೇ ಕ್ವಾಲಿಟಿ ಇದೇ, ಇದು ತುಂಬಾನೇ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನಿಮಗೆ ಈ ಕಾಂಬೋ ಬೇಕು ಅಂದರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಜೊತೆಗೆ ಹಿಪ್ ಚೈನ್ ಕಾಂಬೋ ಬೇಕು ಅಂದರೆ, ಸೊ ಈ ಕಾಂಬೋ ಬೇಕು ಅಂತ ಅಂದರೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ಸೀರಿಯಸ್ ಆಗಿ ನಿಮ್ ನಂದು ಆಲ್ರೆಡಿ ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಹಿಪ್ ಚೈನ್ಗಳು six eighty seven hundred rupees ತನಕ ಆಗುತ್ತೆ. ನಿಮಗೆ ಸಿಂಗಲ್ ಆಗಿ ನಾನು ಪರ್ಚೇಸ್ ಮಾಡ್ತೀನಿ ಹಿಪ್ ಬೆಲ್ಟ್ ಅನ್ನೋ ಥರ ಆದರೆ ಅಷ್ಟು ಕಾಸ್ಟ್ ಆಗುತ್ತೆ. ಬಟ್ ನಿಮ್ಗೆ ಇಲ್ಲಿ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ hip chain with hip chain ಸಿಗ್ತಾ ಇದೆ. ಸೊ ತುಂಬ ಜನ ಕೇಳ್ತಿದ್ರಲ್ವಾ, ಸೊ ಬಂದಿದೆ ಇವಾಗ, ಆಫರ್ನ ಮಿಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ನೋಡಿ, ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಹಿಪ್ ಚೈನ್ ಎಕ್ಸ್ಟ್ರಾ. ಸೊ ನಿಮಗೆ ಇದು ವರ್ತ್ ಅಂತ ಅನ್ಕೊ ಅಂತ ಹೇಳ್ತಿದ್ದೀನಿ ನಾನು. ಇದು ನಿಮ್ಮ ಡಿಸಿಷನ್. ಆ್ಯಂಡ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಯಾವುದೇ ಥರ ಕ್ವಾಲಿಟಿ ಡೌನ್ ಆಗಿರೋದಲ್ಲ. Because sometimes ಏನು ಗೊತ್ತಾ, ಆ ಕ್ವಾಲಿಟಿ ಬಂದ್ಬಿಟ್ಟು ಡೌನ್ ಮಾಡ್ತಾರೆ. ಯಾವಾಗ ಅಂದ್ರೆ ಹೈ ಪ್ರೈಸ್ ಹೈ ಮಾಡೋಕ್ಕಾಗಿಲ್ಲ, ಸಮ್ಟೈಮ್ಸ್ ಪ್ರೈಸ್ ಹೈ ಮಾಡೋಕ್ಕಾಗದೆ ಕ್ವಾಲಿಟಿ ಡೌನ್ ಮಾಡ್ಬಿಡ್ತಾರೆ. ಬಟ್ ಇದ್ರಲ್ಲಿ ನಿಜವಾಗೂ ಆ ಥರ ಆಗಿಲ್ಲ. ಬಟ್ ಇದೆಲ್ಲ ಪ್ರೈಸ್ ಹೈ ಆಗಿದೆ. ಬಟ್ ನಾನು ನಿಮಗೆ ಪ್ರೈಸ್ ಹೈ ಮಾಡ್ಕೊಡ್ತಾ ಇಲ್ಲ. ನಮಗೆ ಏನು ಸಿಗ್ತಾ ಇತ್ತು ಅದಕ್ಕಿಂತ ಮತ್ತೆ ಇವರು ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಜ್ಯುವೆಲ್ರಿ ಅವರು. ಬಟ್ ನಾನು ಆ ಪ್ರೈಸ್ನ ನಿಮ್ಮ ಮೇಲೆ ಹಾಕ್ತಾ ಇಲ್ಲ. ನನಗೆ ಎಷ್ಟು ಇದೆ ಓಕೆ, ನನ್ನದೇ ಇದಾದ್ರೂ ಪರವಾಗಿಲ್ಲ, ಆಲ್ರೆಡಿ ಮುಂಚೆಯಿಂದ ಕೊಡ್ತಾ ಇದ್ದೀನಿ ನಾನು. ಇವಾಗ ಮತ್ತೆ ಪ್ರೈಸ್ ಹೈ ಮಾಡಿಬಿಟ್ರೆ ಓ ಇವರು ಸೇಲ್ಸ್ ಜಾಸ್ತಿ ಆಗ್ತದೆ ಅಂದರೆ ಪ್ರೈಸ್ ಹೈ ಮಾಡ್ತಾರೆ ಅಂತ ನೀವು ಅನ್ಕೋತೀರಾ. ಬಟ್ ಒಳಗಡೆ ಏನಿದೆ, ನಾವೇನು ಪ್ರೈಸ್ ಹೈ ಮಾಡಿದ್ವಿ ನಮಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಅದು ಬೇಡ ಅಂತ ಹೇಳ್ಬಿಟ್ಟು ನಾನು ಸೇಮ್ ಅದೇ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ಗೆ ಈ ಸೆಟ್ ಸಿಗುತ್ತೆ. ಆ್ಯಂಡ್ ತೌಸಂಡ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ನಿಮಗೆ ವಿತ್ ಹಿಪ್ ಚೈನ್ ಇರುವಂಥ ಸೆಟ್ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದು. ಆ್ಯಂಡ್ ಮ್ಯಾಮ್, ಇದೊಂದೇನ ನಮ್ಗಿನ್ನ ಇದೆಲ್ಲ ಸಿಮಿಲರ್ ಡಿಸೈನ್ ಯಾವ್ದಾದ್ರು ಬೇಕು ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಅದೇ ಥರ ಸಿಮಿಲರ್ ಡಿಸೈನ್ ಬೇಕು ಅಂತ ಅಂದರೆ ಈ ಒಂದು ಜ್ಯುವೆಲ್ರಿ ಕೂಡ ಇದೆ. ಇದೂ ಅಷ್ಟೇ ಹೊಸದಾಗಿ ಲಾಂಚ್ ಆಗಿರುವಂತಹ ಜ್ಯುವೆಲ್ರಿ ಇದು.
ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೇಮ್ ಅದು ಯಾವ ಥರ ಕ್ವಾಲಿಟಿ ಇದೆ ಅದೇ ಥರ ಕ್ವಾಲಿಟಿಯಲ್ಲಿ ಆ್ಯಂಡ್ ಸಿಮಿಲರ್ ಡಿಸೈನ್, ಎರಡು ಕೂಡ ಅಷ್ಟೇ ನಕ್ಷಿ ಡಿಸೈನೇ, ಸಿಮಿಲರ್, ಸ್ವಲ್ಪ ಸ್ವಲ್ಪ ಮಾತ್ರ ಚೇಂಜ್ ಇರುತ್ತೆ. ಆ್ಯಂಡ್ ನಿಮಗೆ ಈ ಸೆಟ್ ಬಂದ್ಬಿಟ್ಟು ಒಂದು ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್ ವಿತ್ ಜುಮ್ಕಾ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಈ ಒಂದು set full set price thousand three hundred rupees ಆಗುತ್ತೆ. ಆ್ಯಂಡ್ ನಿಮಗೆ ಇದರ ಜೊತೆಗೆ ಹಿಪ್ ಬೆಲ್ಟ್ ಬೇಕು ಅನ್ನೋ ಥರ ಆದರೆ ನೋಡಿ, ಈ ಥರ ಹಿಪ್ ಬೆಲ್ಟ್ ಕೂಡ ಬೇಕು ಅನ್ನೋ ಥರ ಸೇಮ್ ಸಿಮಿಲರ್ ಆಗಿ ಇದ್ರದ್ದೇ ಕಾಂಬೋ ಹೇಳ್ತಾ ಇದ್ದೀನಿ. ಇದು ಸೇಮ್ ಎರಡು ಕಾಂಬೋನೇ, ಕನ್ಫ್ಯೂಷನ್ ಆಗಬೇಡಿ, ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ನಿಮಗೆ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್ ವಿತ್ ಜುಮ್ಕಾ ಬೇಕು ಅನ್ನೋ thousand three hundred rupees free shipping ಆಗುತ್ತೆ. ವಿತ್ ಹಿಪ್ ಬೆಲ್ಟ್ ಬೇಕು ಅಂತ ಅಂದರೆ ಇದರ ಪ್ರೈಸ್ ಬಂದ್ಗೆ thousand five ninety one rupees ಆಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ತೊಗೋಬೋದು. ಎರಡು ಕೂಡ ಅಷ್ಟೇ ಸೇಮ್ ಕ್ವಾಲಿಟಿ ಬರುತ್ತೆ, ಬಟ್ ಡಿಸೈನು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇನೆ. ನಿಮ್ಗೆ ಇದು ಆದರೆ thousand three hundred rupees with combo ಬೇಕು, ಹಿಪ್ ಬೆಲ್ಟ್ಸ್ ಕೂಡ ಬೇಕು ಅನ್ನೋ ಥರ ಆದರೆ thousand five ninety one rupees free shipping ಆಗುತ್ತೆ. ನನ್ನ ಪೇಜಲ್ಲಿ ಆಲ್ಮೋಸ್ಟ್ ಈ ಸರ ತುಂಬಾ ಟ್ರೆಂಡಿಂಗ್ ಅಂತ ಹೇಳ್ಬೋದು. I think ಇದನ್ನು ನಾನು ಮೋರ್ ದೆನ್ ಹಂಡ್ರೆಡ್ಗಿನ ಹೆಚ್ಚಿಗೆ ಸೆಟ್ಸ್ನ ಸೇಲ್ ಮಾಡಿದ್ದೀನಿ, because ಇದ್ರ ಕ್ವಾಲಿಟಿ ಆ್ಯಂಡ್ ಪ್ರೈಸ್ ಡೌನ್ ಆಗಿರೋದಕ್ಕೆ ತುಂಬಾ ಸೇಲ್ ಆಗ್ತಾ ಇದ್ದಂಥ ಸರ, ಕರಿ ಜಡರ ಸರ. ಆ್ಯಂಡ್ ಇದು ನೋಡಿ ಈ ಥರ ಇಯರಿಂಗ್ಸ್ ಬರುತ್ತೆ. ಸುಮಾರು ಅದಾದ ಒಂದು ತಿಂಗಳಿಂದ ಕೇಳ್ತಾ ಇದ್ರು, ಇಲ್ಲ ಅಂತಾನೆ ಹೇಳ್ತಾ ಇದ್ದೆ. ಎಸ್, ಈಗ ಇದೆ, ಎಷ್ಟು ಬೇಕು ಅಷ್ಟೂ ಇದೆ. ಒಂದೇ ಸಲ ರೀಸ್ಟಾಕ್ ಆಗಿದೆ. ನಾನು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೆ, ಕರಿ ಜಡ ಸರ ನನಗೆ ಬೇಕು ತರ್ಸಿರಿ ಅಂತ ಹೇಳ್ಬಿಟ್ಟು ಅವ್ರು ಒಂದು ಬಂಚ್ ಫುಲ್ ತರಿಸಿದ್ರು. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೂಡ ಇವಾಗ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ, ಯಾವುದೇ ಥರ ಕ್ವಾಲಿಟಿ ಇದಾಗಿಲ್ಲ. ಆ್ಯಂಡ್ ಒನ್ ಇನ್ನೂ ಕ್ವಾಲಿಟಿ ಹೈ ಮಾಡಿದ್ದಾರೆ ಅವರು. ಒನ್ ಗ್ರಾಮ್ ಗೋಲ್ಡ್ ಟೈಪಲ್ಲಿ ಯಾವ ಥರ ಗುಂಡು ಬರುತ್ತಲ್ವ, ಸೊ ಒರಿಜಿನಲ್ ಗುಂಡು ಲೆಕ್ಕದಲ್ಲಿ ಬರುತ್ತೆ ಇದು. ಅಷ್ಟು ಚೆನ್ನಾಗಿದೆ ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಪ್ಲೀಸ್ ಇದನ್ನು ಇಗ್ನೋರ್ ಮಾಡಿಬಿಡಿ. ಇದು ನೇಲ್ ಪಾಲಿಶ್ ಒಂದು ಮಗು ಬೀಳಿಸ್ಬಿಡ್ತು, ಹಂಗಾಗಿ ಈ ಥರ ಆಗಿರೋದು. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ five ninety nine rupees free shipping ಆಗುತ್ತೆ. Five ninety nine rupees free shipping with free gift. And ಇದರಲ್ಲಿ ಏನಪ್ಪ ಅಂದರೆ ತುಂಬ ಜನ ಕೇಳ್ತಾರೆ, ಬ್ಯಾಕ್ ಸೈಡ್ ಚೈನ್ ಬರುತ್ತೆ, ಅದು ಥ್ರೆಡ್ ಬರಲ್ಲ, ಇದರಲ್ಲಿ ಚೈನ್ ಬರುತ್ತೆ. ಸುಮಾರು ಜನ ಕೇಳ್ತಾ ಇದ್ರು, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. So five ninety nine rupees free shipping. ಬಂದ್ಬಿಟ್ಟು this beautiful pretty pretty gold necklace ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಿಮಗೆ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಡಿಸೈನ್ ಬರುತ್ತೆ ಆ್ಯಂಡ್ ಇಲ್ಲಿ ಫುಲ್ಲು ಫ್ಲವರ್ಸ್ ಬರುತ್ತೆ ಆ್ಯಂಡ್ ಅಷ್ಟೇ beautiful and cute cute earrings ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನೋಡಿ, ಆ್ಯಕ್ಚುಲಿ ಒಂದು ವಿಡಿಯೋ ಮಾಡೋದಕ್ಕೆ ಎಷ್ಟು ಕಷ್ಟ ಅಲ್ವಾ, ನಾನು ಹೆಂಗೆ ತೋರಿಸಿದ್ರು ಕ್ಲಿಯರಾಗಿ ಕಾಣಿಸ್ತಾನೆ ಇಲ್ಲ, ಬಟ್ ರಿಯಲಿ ಗುಡ್ ಅಂತ ಹೇಳ್ಬೋದು. ಇದು ಶಾರ್ಟ್ ನೆಕ್ಲೆಸ್ ಯಾರೆಲ್ಲ ಇಷ್ಟಪಡ್ತೀರಾ ಗೋಲ್ಡ್ ಟೈಪಲ್ಲಿ ಬೇಕು ಅಂತ ಅವ್ರಿಗೆ ತುಂಬಾ ಚೆನ್ನಾಗಿದೆ ಇದು. ಆ್ಯಂಡ್ ಆಲ್ಸೋ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು, ತುಂಬ ವೆಯ್ಟ್ ಲೆಸ್ ಆಗಿದೆ, ತುಂಬ ಏನು ಹೈ ವೆಯ್ಟ್ ಆ ಥರ ಎಲ್ಲ ಏನಿಲ್ಲ. ಆ್ಯಂಡ್ ನೆಕ್ಕಿಗೆ ಫುಲ್ಲು ಕವರ್ ಆಗಿ ಆಗೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಂಡು ನೀವು ಆರ್ಡರ್ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ six fifty rupees free shipping ಆಗುತ್ತೆ, ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ನೋಡಿ ತೋರಿಸ್ತೀನಿ, ನೆಕ್ಗೆ ಈ ಥರ ಫುಲ್ಲು ನೀಟಾಗಿ ಕವರ್ ಆಗುತ್ತೆ, ಈ ಥರ ಕುತ್ಕೊಳ್ಳುತ್ತೆ ನಿಮ್ಗೆ. ಇದು ಫುಲ್ಲು ಗೋಲ್ಡಲ್ಲಿ ಇರೋದ್ರಿಂದ ಯಾವ ಕಲರಿಗೆ ಬೇಕಾದರೂ ನೀವು ಮ್ಯಾಚ್ ಮಾಡ್ಕೋಬೋದು. ಗ್ರೀನ್, ಸಾರಿ ಗೋಲ್ಡ್ ಅಂದರೆ ಇವಾಗ ನಾರ್ಮಲ್ ಗೋಲ್ಡ್ ಸರಗಳನ್ನ ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೊತೀವಿ. ಪಿಂಕ್ ಆಗಿರ್ಬೋದು, ಗ್ರೀನ್, ಮರೂನ್, ಬ್ಲೂ, ಯಾವ್ಯಾವ ಕಲರ್ ಎಲ್ಲ ಕಲರ್ಗೂ ನೀವು ಹಾಕೋಬೋದು. ಇದಕ್ಕೆ ಪರ್ಟಿಕ್ಯುಲರಾಗಿ ಒಂದು ಓ ಇದು ಈ ಸ್ಯಾರಿಗೆ ಮ್ಯಾಚ್ ಆಗೋದಿಲ್ಲ, ಇದು ಆ ಸ್ಯಾರಿಗೆ ಮ್ಯಾಚ್ ಆಗೋದಿಲ್ಲ ಅನ್ನೋ ಥರ ಬರೋದೇ ಇಲ್ಲ. ಎಲ್ಲದಕ್ಕೂ ಕೂಡ ಇದು ಮ್ಯಾಚ್ ಆಗುತ್ತೆ. ಆಲ್ಸೋ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ನೆಕ್ಸ್ಟ್ ಬಂದ್ಬಿಟ್ಟು ನಕ್ಷಿ ಡಿಸೈನಲ್ಲಿ ನಿಮಗೆ ನೆಕ್ ಪೀಸ್ ಬೇಕು ಅಂದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಪ್ರಿಟಿಯಾಗಿದೆ. ಗೋಲ್ಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಪರ್ಲ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಕ್ಷಿ ಡಿಸೈನ್ ಅಂದರೆ ಆಲ್ವೇಸ್ ನಾನು ಹೇಳ್ತಾ ಇರ್ತೀನಿ ಫಸ್ಟ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ನೋಡಿ ನಿಮಗೆ ಯಾವ ಥರ ಡಿಸೈನ್ ಬರುತ್ತೆ ಅಂತ. ಮೋಡ್ ಚೇಂಜ್ ಮಾಡೋಣ. ಎಸ್, ಇವಾಗ ಚೆನ್ನಾಗಿ ಗೊತ್ತಾಗೋದು. ಮೋಡ್ ಆವಾಗ ಸರಿಯಾಗಿ ಇಟ್ಕೊಂಡಿರಲಿಲ್ಲ ರಿಂಗ್ ಲೈಟ್, ಇವಾಗ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ six ninety nine rupees free shipping ಆಗುತ್ತೆ. ಯಾರಾದರೂ ಬೇಕು ಅಂತ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಆರ್ಡರ್ನ ಮಾಡ್ಬೋದು. ತುಂಬ ಚೆನ್ನಾಗಿದೆ. Six ninety nine rupees free shipping ಆಗುತ್ತೆ. ಸೀರಿಯಸ್ ಆಗಿ ಏನು ಗೊತ್ತಾ, ನಾವು ಎಫರ್ಟ್ ಹಾಕ್ತೀವಿ, ಎಷ್ಟು ಬೇಕಾದ್ರೂ ಎಫರ್ಟ್ ಹಾಕ್ತೀವಿ. ಈಗ ನಾವು ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಖಂಡಿತವಾಗೂ ಸುಮ್ಮನೆ ಈಸಿ ಅಲ್ಲ ಅದು. ಬಟ್ ಆ ಎಫರ್ಟಿಗೆ ತಕ್ಕನಾಗಿ ನಮಗೆ ರಿಸಲ್ಟ್ ಬಂದಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ ಸೀರಿಯಸ್ ಆಗಿ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾನು ನನ್ನ ಲಾಸ್ಟ್ ಪೇಜ್ಗೆ ಏನು ಎಫರ್ಟ್ ಹಾಕ್ತೀನಿ ಅದು ಒನ್ ಟು ಡಬಲ್ ಎಫರ್ಟ್ನ ಈ ಪೇಜ್ಗೆ ಹಾಕ್ತಾ ಇದ್ದೀನಿ. ಬಟ್ ಅದು ಅಷ್ಟು ವರ್ಕ್ ಆಗ್ತಿಲ್ಲ. ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡೋದಾಗಲಿ, ಪ್ರಮೋಷನ್ ಮಾಡಿಸೋದಾಗಲಿ, ಈ ಥರ ಎಲ್ಲ ಮಾಡ್ತಾ ಇದ್ದೀನಿ. ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ, ಟೈಮ್ ಹಿಂಗೆ ಚೇಂಜ್ ಆಗೋಗುತ್ತಲ್ವ ಅಂತ ಅನಿಸುತ್ತೆ. ಬಟ್ ಓಕೆ, ನನಗೂ ಒಂದು ಟೈಮ್ ಬರುತ್ತೆ. ಸೊ it just wow ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಬಂಚ್ ಆಫ್ ಇದು ಹೆಂಗೆ ಬರುತ್ತೆ ಅಂದರೆ ಅಕ್ಕಿ ಕಾಳು ಟೈಪಲ್ಲಿ ಬರುತ್ತೆ ನೋಡಿ ಈ ಥರದ್ದು. ಸಖತ್ತಾಗಿದೆ ಗೈ, ಸೀರಿಯಸ್ ಆಗಿ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ತುಂಬ ಪ್ರಿಟಿ ಅಂತ ಹೇಳ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ಅಂತಲೂ ಕೂಡ ಹೇಳ್ಬೋದು. ಸೂಪರ್ ಆಗಿದೆ ಇದಂತೂ. ಸೊ ಇಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಇಲ್ಲಿ ಫುಲ್ಲು ನಿಮಗೆ ವೈಟ್ ಬೀಡ್ಸ್ ಏನೇ ಬರುತ್ತೆ, ಬಟ್ ಇದು ಸ್ವಲ್ಪ ಉದ್ದ ಅಕ್ಕಿ ಕಾಳು ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ಫುಲ್ಲು ನಿಮಗೆ ಕಮಲ ಟೈಪಲ್ಲಿ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ. ಆ್ಯಂಡ್ ಇದು ತುಂಬಾ budget friendly, just rupees four ninety nine rupees free shipping ಆಗುತ್ತೆ. ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಪ್ರೀಮಿಯಂ ಕ್ವಾಲಿಟಿ ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಅಂತಾನೆ ಹೇಳ್ಬೋದು. Four ninety nine rupees free shipping. ಈ ಸಲ ತಂದಿರೋ ಸ್ಟಾಕ್ಸಲ್ಲಂತೂ ನಂಗೆ ಜ್ಯುವೆಲ್ರಿ ಕಲೆಕ್ಷನ್ ಆ್ಯಂಡ್ ಕ್ವಾಲಿಟಿ ನೋಡೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ವಾವ್, ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತರಿಸಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ನಕ್ಷಿ ಡಿಸೈನ್ ಸೆಟ್ಟು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿ ವೈಸ್ ಅಂತೂ ಸೀರಿಯಸ್ ಆಗಿ ನೀವು ಅಮೌಂಟ್ ಕೊಟ್ಟು ತಗೊಂಡು ಇಷ್ಟು ದುಡ್ಡಿಗೆ ಇದು ವರ್ತಲ್ಲ ಒಂದು ಸೆಕೆಂಡ್ ಕೂಡ ಅನ್ಸಲ್ಲ. ನಿಜವಾಗ್ಲೂ ಹೆಂಗೆ ಅನ್ಸುತ್ತೆ ಅಂತಂದರೆ, ಅಯ್ಯೋ ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಒಳ್ಳೆ ಜ್ಯುವೆಲ್ರಿನ ಅಂತ ಅನ್ಸುತ್ತೆ. ಗಾಡ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನನಗೆ ಜು ಈ ಸಲ ಜ್ಯುವೆಲ್ರಿಗಳಂತೂ ಸೀರಿಯಸ್ ವರ್ಡ್ಸೇ ಬರಲ್ಲ, ಜಸ್ಟ್ ಸೂಪರ್ ಅಂತ ಹೇಳ್ಬೋದು ಅಷ್ಟೇನೆ. ನೀವು ನೋಡ್ತಾ ಇದ್ದೀರಲ್ವ, ಇದು ಫುಲ್ಲು ನಕ್ಷಿ ಡಿಸೈನಲ್ಲಿ ಸೆಟ್ ಬರುತ್ತೆ. ಇಲ್ಲಿ ಸೆಂಟರ್ ಲಕ್ಷ್ಮಿ ಬರುತ್ತೆ, ಇಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ. ವೈಟ್ ಆ್ಯಂಡ್ ಗೋಲ್ಡಲ್ಲಿ ನಿಮಗೆ ಬೀಡ್ಸ್ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ free shipping with free gift ಆಗುತ್ತೆ. Six ninety nine rupees free shipping with free gift. Next one ಬಂದ್ಬಿಟ್ಟು this beautiful ಆಗಿರುವಂತಹ green choker, I mean multi colour choker ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಈ ನೆಕ್ಕು ತುಂಬ ಚಿಕ್ಕದಿರೋದ್ರಿಂದ ಇದು ನಿಮಗೆ ನೆಕ್ ಪೀಸ್ ಥರ ಕಾಣಿಸ್ತದೆ ನೋಡಿ. ಇದು ಆ್ಯಕ್ಚುಲಿ ಚೋಕರು ಈ ಥರ ಬರ್ ಈ ಥರ ಬರುತ್ತೆ. ಬಟ್ ಇದು ಚಿಕ್ಕದಾಗಿರೋದ್ರಿಂದ ಹಿಂಗೆ ನೋಡಿ ಈ ಥರ ಬ್ಯಾಕ್ ಚೈನ್ ಬರುತ್ತೆ. ಸೊ ನಾನು ಈ ಥರ ಹಾಕಿದ್ದೀನಿ ಅಷ್ಟೇ. ಬಟ್ ಇದು ಬ್ಯೂಟಿಫುಲ್ ಆಗಿರುವಂತಹ ಚೋಕರು, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಆ್ಯಂಡ್ ಅದು ತುಂಬ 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 ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಎಷ್ಟು ಗೊತ್ತಾ? ಜಸ್ಟ್ ರುಪೀಸ್ ನಾನ್ನೂರ ಹತ್ತು ರೂಪಾಯಿ ಅಷ್ಟೇ. ಬಟ್ ಕ್ವಾಲಿಟಿ ಮಾತ್ರ ಹೈ ಆಗಿದೆ, ಸಖತ್ತಾಗಿದೆ. ಹೋಪ್ ನಿಮ್ಗೆ ಈ ಥರ ನಮ್ಗೆ ತುಂಬ ಅನಿಸಿದ್ರೆ ಬಜೆಟ್ ಫ್ರೆಂಡ್ಲಿ ಜ್ಯುವೆಲ್ಸ್ನ ತಂದು ಕೊಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ಜುಮ್ಕಾ ಟೈಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆನೂ ಕೂಡ. ಗೈಸ್ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನಂತ ಅನ್ನಿಸ್ತು ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಜ್ಯುವೆಲ್ಸ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ನಿಮ್ಗೆ ಆ ಥರ ಜ್ಯುವೆಲ್ಸ್ನ ತಂದ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ನೀವು ಮಾಡೋ ಒಂದು ಲೈಕ್ ಆಗಿರ್ಬೋದು, ಕಮೆಂಟ್ ಆಗಿರ್ಬೋದು, ಮತ್ತು ನಿಮ್ಗೆ ಸ್ವಲ್ಪ ಜಾಸ್ತಿ ವ್ಯೂಸ್ ಹೋಯ್ತು ಅಂತ ಅಂದರೆ ನನಗೂ ಕೂಡ ಇನ್ನೂ ಹೆಚ್ಚಿಗೆ ಕಲೆಕ್ಷನ್ಸ್ ತೊಗೊಂಬರ್ಬೇಕು, ಹೌದು ವ್ಯೂಸ್ ಹೋಗ್ತಾ ಇದೆ, ಜನ ನೋಡ್ತಾ ಇದ್ದಾರೆ, ತೊಗೊಂಬರ್ಬೇಕು, ಮಾಡಬೇಕು ಅಂತೆಲ್ಲ ಅನಿಸುತ್ತೆ. ಬಟ್ ಅದೇನೋ ಗೊತ್ತಿಲ್ಲ, ವ್ಯೂಸ್ ತುಂಬ ಡೌನ್ ಆಗ್ತಿದೆ ಇತ್ತೀಚೆಗೆ. ಎಷ್ಟು ಒಂದೊಂದು ಟೈಮ್ ಅಂತೂ three hundred four hundred views ಬಂದಿರಲ್ಲ, ಅಷ್ಟು ಡೌನ್ ಆಗ್ತಿದೆ. ಬಟ್ ಇಷ್ಟು ಒಳ್ಳೆ ಕಲೆಕ್ಷನ್ಸ್ಗೆ ಯಾಕೆ ಅಷ್ಟು ವ್ಯೂಸ್ ಬರಲ್ಲ ಅಂತ ಅನ್ಸ್ಬಿಡುತ್ತೆ ನನಗೆ. ಸೊ ಪ್ಲೀಸ್ ಲೈಕ್ ಮಾಡಿದ್ರೆ ನನಗೆ ಸ್ವಲ್ಪ ವ್ಯೂಸ್ ರೈಸ್ ಆಗುತ್ತೆ. ಸೊ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿದ್ರೆ ನನಗೆ ಸ್ವಲ್ಪ ವ್ಯೂಸ್ ರೈಸ್ ಆಗುತ್ತೆ, ಹಂಗಾಗಿ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಸ್, ನೆಕ್ಸ್ಟ್ ಉಂಟು this beautiful ಆಗಿರುವಂಥ ಈ ಒಂದು ನೆಕ್ ಪೀಸು, ವೈಟ್ ಸ್ಟೋನ್ದು, ಸಾರಿ ವೈಟ್ ಪರ್ಲದು. ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದನ್ನು ನಿಮಗೆ ಚೋಕರ್ ಆಗೇನೆ ಬರುತ್ತೆ. ಬಟ್ ನಾನು ಇದನ್ನ ಹಂಗೆ ಉದ್ದವಾಗಿ ಉದ್ದಕ್ಕೆ ಹಾಕಿರೋದ್ರಿಂದ ಅದು ನಿಮಗೆ ನೆಕ್ ಪೀಸ್ ಥರ ಕಾಣಿಸ್ತಿದೆ. ಬಟ್ ಇದು ಚೋಕರೇನೇನೆ. ಇದಕ್ಕೆ ಇಯರಿಂಗ್ಸ್ ಬಂದು ಇದಕ್ಕೆ ಹಾಕ್ಬಿಟ್ಟೆ ತೋರಿಸ್ಕೊಡ್ತೀನಿ. ಹಂಗೆ ಇದ್ದರೆ ಇದು ಚೆನ್ನಾಗೇ ಕಾಣಿಸ್ತಾ ಇಲ್ಲ. ನಾನು ಪ್ರತಿ ಸಲ ಹೋದಾಗೂ ಶಾಪ್ ಏನಾದ್ರು ತೊಗೊಂಬರ್ಬೇಕು, ಹೊಸದಾಗಿ ಚೆನ್ನಾಗಿ ಕಾಣಿಸೋ ಥರ ಇದು ಮಾಡಬೇಕು ಅಂತ. ಈ ಸಲ ಈ ಥರ ಇದೊಂದು ಪುಟಾಣಿ ಇದು ತೊಗೊಂಬಂದಿದ್ದೀನಿ, ನಂಗೆ ತುಂಬ ಹೆಲ್ಪ್ ಆಗ್ತಿದೆ ಆ್ಯಕ್ಚುಲಿ. ಆ್ಯಂಡ್ ಎಸ್, ಇದು ನೋಡ್ತಾ ಇದ್ದೀರಲ್ವಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಕೂಡ ಅಷ್ಟೇ ನಿಮಗೆ ಫಸ್ಟ್ ಕ್ವಾಲಿಟಿ ಪರ್ಲ್ಸ್ನ ಯೂಸ್ ಮಾಡಿ, ಇದು ಡಬಲ್ ಡಬಲ್ ಜಾಯಿಂಟ್ಸ್ ಬರುತ್ತೆ ನೋಡಿ. ಸೊ I think ಇಲ್ಲಿ ಕಾಣಲ್ಲ ಅನಿಸುತ್ತೆ, ಬಟ್ ಇದು ಸಿಂಗಲ್ ಅಲ್ಲ, ನಿಮಗೆ ಡಬಲ್ ಡಬಲ್ ಜಾಯಿಂಟ್ ಬರುತ್ತೆ. ಆ್ಯಂಡ್ ಇದೂ ಅಷ್ಟೇ, ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಪ್ರಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three eighty rupees free shipping, ಮುನ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ white pearl necklace, sorry choker ತುಂಬಾನೇ ಚೆನ್ನಾಗಿದೆ. ನಿಮಗೆ ಅದು ಪೆಂಡೆಂಟ್ ಟೈಪಲ್ಲೇ ಇಯರಿಂಗ್ಸ್ ಕೂಡ ಬರುತ್ತೆ. ಒಂದು ಎಲಿಗೆಂಟ್ ಲುಕ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸುತ್ತಾ ಇದೆ ಇದಂತೂ, ತುಂಬಾನೇ ಚೆನ್ನಾಗಿದೆ. ನಿಮ್ಗಿದು ನಾನ್ ಐಡಲ್ ಬರುತ್ತೆ. Actually peacock design double colour ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿದೆ ಇದು. ನೀವೇ ನೋಡ್ತಾ ಇದ್ದೀರಲ್ವಾ, ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿದೆ ಅಂಡ್ ತುಂಬಾ ಚೆನ್ನಾಗಿ ಕೂಡ ಇದೆ ಇದು. ಸೊ ನಿಮಗೆ ಯಾವುದನ್ನೇ ಬುಕ್ ಮಾಡ್ಕೋಬೇಕು ಅಂದ್ರೂ ಕೂಡ ಇಲ್ಲಿ ಕೆಳಗಡೆ ವಾಟ್ಸಪ್ ನಂಬರ್ ಬರ್ತಾ ಇದೆಯಲ್ವಾ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೋಬೋದು. No cash on delivery, online payment ಮಾತ್ರ. ಸೊ ಚೋಕರಿಂಗ್ ನನಗೆ ಇದು ದಾರ ಅಡ್ಡಾಡೋಣ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಬಟ್ ಇದನ್ನು ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three eighty rupees free shipping ಆಗುತ್ತೆ, ಮುನ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹೋಪ್ ಇವತ್ತು ನಾನು ನಿಮಗೆ ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೇನೇ ಇವತ್ತು ನಿಮ್ಗೆ ಇನ್ನೊಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಅಂದರೆ, ತುಂಬ ಜನ ಇನ್ಸ್ಟಾಗ್ರಾಮಿಗೆ ಹೋಗಿ ನೋಡೋದೇ ಇಲ್ಲ ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅದಕ್ಕಿಂತ ಸಾರಿ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಇರುತ್ತೆ. ಆ್ಯಂಡ್ ಅದಲ್ಲದೆ ನಾನು ಹಬ್ಬಕ್ಕೋಸ್ಕರನೇ ಆಫರ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕಾಂಬೋ ಜ್ಯುವೆಲ್ರಿನ ಆಫರ್ ಆಗಿಬಿಟ್ಟಿದ್ದೀನಿ, ಮಿಸ್ ಮ್ಯಾಚ್ ಸೆಟ್ಗಳನ್ನ ಆಫರ್ ಆಗಿಬಿಟ್ಟಿದ್ದೀನಿ. ಪ್ಲೀಸ್ ಹೋಗಿ ಒನ್ಸ್ ಚೆಕ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಕೂಡ ಆಫರ್ ಪ್ರೈಸಲ್ಲೇ ಇರೋದು. ಪ್ಲೀಸ್ ಇನ್ಸ್ಟಾಗ್ರಾಮ್ನ ಫಾಲೋ ಆಗೋದನ್ನು ಮರಿಬೇಡಿ. ಆ್ಯಂಡ್ ಸೂನ್ ಗಿವ್ ಅವೇ ಬಂದ್ಬಿಟ್ಟು ಇನ್ನೇನು ಅನೌನ್ಸ್ ಮಾಡೋ ಟೈಮು ಬಂದಿದೆ ಆಲ್ರೆಡಿ. ಹೇಳಿದಿನ ಬುಧವಾರದ ಗುರುವಾರದ ವಿಡಿಯೋದಲ್ಲಿ ನಾನು ಏನು ಗಿಫ್ಟ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತೀನಿ. ಹಾಗೆ ಬುಧವಾರದ ವಿಡಿಯೋದಲ್ಲಿ ಯಾರು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತೀನಿ. ಅದಕ್ಕೆ ನೀವು ಮಾಡಬೇಕಾದ್ರೆ ಇಷ್ಟನೇ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಬೇಕು, ಹಾಗೆ ನನ್ನ ಇನ್ಸ್ಟಾಗ್ರಾಮ್ಗೆ ಫಾಲೋ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿರಬೇಕು. ಆ್ಯಂಡ್ ಅದರಲ್ಲಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋನ ಹಾಕಿದ್ದೀನಿ, ಆ ವಿಡಿಯೋಗೆ ನೀವು ಕಮೆಂಟ್ ಹಾಕಿರ್ಬೇಕು, ಅಂದರೆ ಮೂರು ಜನ ಹುಡುಗಿನ ಟ್ಯಾಗ್ ಮಾಡಿರಬೇಕು ಅಂಥವ್ರಿಗೆ ನಾನು ಮೂರು ಜನಕ್ಕೆ ಗಿವ್ ಅವೇ ಗಿಫ್ಟ್ನ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ್ಯಕ್ಚುಲಿ ನಾನು ಇಬ್ಬರಿಗೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ ಇನ್ನೊಬ್ರಿಗೆ ಸೇರಿಸೋಣ ಅಂತ ಹೇಳ್ಬಿಟ್ಟು ಒಟ್ಟು ಮೂರು ಜನಕ್ಕೆ ಸೇರಿಸಿ ಕೊಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.